ನಮಸ್ಕಾರ ದೇವರು ಎಲ್ಲರಿಗೂ, welcome back to the Benki Gamer ಚಾನಲ್ಗೆ. ಗುರು, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮಸ್ತಾಗಿರ್ತಕ್ಕಂಥ ಒಂದು ಮೂರ್ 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 ಮೂರೇ ಮೂರು ಆರನ್ ತಾಮನ್ ಗುರು. ಮೂರು ಆರನ್ಸು ಸಾಕಾದಾಗೈತೆ ನಮ್ಮ ಜೆಟ್ ಬಸ್ಸಿಗಂತೂ ಅಲ್ಟಿಮೇಟ್ ಆಗಿರುತ್ತೆ. ಮಲ್ಟಿ ಪ್ಲೇಯರಲ್ಲಿ ಅದು ಯಾವ ಬರ್ತಾನ ಬರ್ಲಿ ಗುರು, ನಮ್ಮ ಎದುರಿಗೆ ಆರನ್ ಹೊಡಿಯಕ್ಕೆ ನಾವೇನ್ ಅನ್ಕೊಂಡಿಯ ಗುರು ಅಂತ ಕೇಳ್ಬೋದು ಗುರು. ಇನ್ನು ಯಾರ್ಯಾರು ವಿಡಿಯೋನ ನೋಡ್ತಾ ಇದ್ದೀರಾ, ಬೇಗ ಬೇಗ ಲೈಕ್ ಹಾಕಿ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಗೊತ್ತಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಆದಷ್ಟು ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ನ ಮುಗಿಸ್ಬಿಡುಮಾ. ಏನ್ ಗುರು, ಇನ್ನೇನ್ ಜಾಸ್ತಿ ಏನ್ ಬೇಕಾಗಿಲ್ಲ, ನೂರು ಜನ ಬೇಕಷ್ಟೇ, ಏನ್ ಜಾಸ್ತಿ ಏನಿಲ್ಲ ಗುರು. ಜಲ್ದಿ ಜಲ್ದಿ ಕಂಪ್ಲೀಟ್ ಮಾಡ್ತೀರಾ ಅನ್ಕೊಂಡಿದೀನಿ, ಬೇಗ ಬೇಗ ಕಂಪ್ಲೀಟ್ ಮಾಡಿ ಗೈಸ್. ಗುರು, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಎಂದು ವಿಡಿಯೋನ ಶುರು ಮಾಡುವ. ಬೇ ಜಲ್ದಿ ಜಲ್ದಿ ಟೈಮ್ ಏನ್ ವೇಸ್ಟ್ ಮಾಡೋದಿಲ್ಲ, ಬೇಗ ಬೇಗ ಮುಗಿಸ್ಕೊಂಡು ಕೊಡ್ತೀನಿ, ಸರಿನಾ ಗೈಸ್? ಏನಿಲ್ಲ, ಮೂರ್ ಆರನ್ನು ಹೆಂಗ್ ಹಾಕೋಣದು ಫುಲ್ ಎಲ್ಲ ಹೇಳ್ತೀನಿ. ಫಸ್ಟ್ ಈಗ ಆರನ್ ಕೇಳಿಸ್ಕೊಂತಿರ್ಬೋದು, ಕೇಳಿಸ್ತಿದೆ ಅಂತ ಅನ್ಕೊಂಡಿದೀನಿ. ಯಾವ್ಯಾವ ರೀತಿ ಇದಾವೆ, ಹೆಂಗ್ ಹೆಂಗಿದಾವೆ ಅಂತೆಲ್ಲ. ಯಾಕಂತಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆರನ್ಸ್ ಎಲ್ಲ ನಾವು ಹಾಕೊಂಡಿವಿ. ಇದು ಬಟ್ ಡಿಫಾಲ್ಟ್ ಸ್ಟೇರಿಂಗ್ ಅಲ್ಲಿ ಇರ್ತಕ್ಕಂಥ ಆರನ್ ನಾನು ಹೊಡಿತಿರೋದು, ಸರಿನಾ ಗೈಸ್? ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಈಗ ಒನ್ ಟೂ ತ್ರೀ ಅಂತ ಆರನ್ಗಳನ್ನ ಹಾಕ್ತೀನಿ. ಇದು ಫಸ್ಟ್ನೇ ಆರನು, ಇದೇನು ಅಂತ ಬರೇನಿಲ್ಲ, ನಾನು ಇಂಥದ್ದೇ ಒಂದು ಆರನ್ ಕೊಟ್ಟಿದ್ದೀನಿ, ಬಟ್ ಆದ್ರೆ ಅಂತ ಬರೇನಿಲ್ಲ. ಇದು ಇದು ಸೆಕೆಂಡ್ ಆರನ್ ಗುರು, ಇದು ಏನು ಅಂತ ಬರೀ ಚೆನ್ನಾಗಿಲ್ಲ. ಬಟ್ ಆ ಹುಡುಕಿ ಹಾಕ್ಸಿರ್ಬೋದಲ್ಲ ನಮ್ಮ ಸಿ ಜಿ ಕೆ, ಅದು ಕರ್ನಾಟಕ ಟ್ರಾಫಿಕ್, ಹಂಗಾಗಿ ಬಂದಿದಾವೆ ಅವೆಲ್ಲ. ಸಿ ಜಿ ಕೆ ಇದು ಕರ್ನಾಟಕ ಟ್ರಾಫಿಕ್ ಸ್ವಲ್ಪ ಎಡಿಟಿಂಗ್ ಮಾಡ್ಸಿರೋದು, ಆಲ್ಟ್ರೇಷನ್ ಮಾಡಿಸಿ ಮಾಡ್ಸಿರೋದ್ರಿಂದ ಸ್ವಲ್ಪ ಒಳ್ಳೊಳ್ಳೆ ಆರನ್ಸ್ ಎಲ್ಲ ಹಾಕ್ಸವ್ನಿ. ಬಟ್ ನಾವು ಇನ್ನೂ ಸ್ವಲ್ಪ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿರ್ತಕ್ಕಂಥ ಆರನ್ಸ್ ಎಲ್ಲ ಆಡ್ ಮಾಡಿಸುವ, ಸರಿನಾ ಗೈಸ್? ಮೂರ್ ಆರನ್ಸ್ ನ ನಾನು ಕೊಟ್ಟಿದ್ದೀನಿ ವಿತೌಟ್ ಪಾಸ್ವರ್ಡ್ ಗುರು, full free of password. Ultimate horns ಬರ್ತವೆ. ನೆಕ್ಸ್ಟ್ ಬೇಕಂದ್ರೆ ಇನ್ನೂ ಒಂದ್ ಸ್ವಲ್ಪ ಏನಾನ ಹೋಗಿ ಬಸ್ಗಳಿಗೆಲ್ಲ ಕೇಳ್ಕೊಂಡು ವಿಡಿಯೋಗಳು ಮಾಡ್ಕೊಲ್ಲ, ಏನದು ಆಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡ್ ಬರುಮ. ನೆಕ್ಸ್ಟ್ ಒಳ್ಳೊಳ್ಳೆ ಆರನ್ಸ್ ನ ತರುವ. ಯಾಕಂದ್ರೆ real bus, private bus horns ಇರ್ತಾವಲ್ಲ, ಅದು ಬೇರೆ ಲೆವೆಲ್ ಇರುತ್ತೆ. ಇದು ಮ್ಯೂಸಿಕಲ್ ಆರನ್ಸ್ ನಾನು ಹಾಕಿರೋದು, ಸರಿನಾ ಗುರು? ಬೇರೆ ಲೆವೆಲ್ಗೆ ಐತಂತಂದು ಹೆಂಗೆ ಏನ್ ಕತೆ ಎಲ್ಲ ಕೇಳ್ಬೋದು ಗುರು. ಈಗ ಏನಿಲ್ಲ, ಸದ್ಯಕ್ಕೆ ಹಾಕೋಣದಿಂದ ಹಿಡಿದು ಅಷ್ಟು ಹೇಳ್ಕೊಂಡ್ ಕೊಡ್ತೀನಿ. ಇವು ಡಿಫಾಲ್ಟ್ ಆರನ್ಸ್ ನಾನು ಇಷ್ಟ ತನಕ ತೋರಿಸಿದ್ದು. ಈಗ ಒರಿಜಿನಲ್ ಆರನ್ಸ್ ನ ತೋರಿಸ್ತೀನಿ ಗುರು. ಈ ಸೌಂಡ್ ನ ಕೇಳಿಸ್ಕೊಂಬೇಕು ಈಗ, ಸರಿನಾ ಗುರು? ಈಗ ಹೋಗಿ ನಾನು ಒರಿಜಿನಲ್ ಆರನ್ಸ್ ನ ಹಾಕೊಂಬನೀನಿ. ನಿಮಗೆಲ್ಲ ಹೆಂಗ್ ಹಾಕೋದು ಎಲ್ಲ ವಿಡಿಯೋದಲ್ಲಿ ಇರುತ್ತೆ. ಕರೆಕ್ಟಾಗಿ ಅಷ್ಟು ವಿಡಿಯೋ ನೋಡಿ ನಿಮಗೂ ಅರ್ಥ ಆಗುತ್ತೆ ಗುರು, ಅಷ್ಟೇ, ಜಾಸ್ತಿ ಏನಿಲ್ಲ. ಐದು ನಿಮಿಷದ ವಿಡಿಯೋ, ಐದು ನಿಮಿಷ ನಿಮಗೆ ನೋಡ್ತೀರಾ ಅನ್ಕೊಂಡಿದೀನಿ. ವಿಡಿಯೋದಲ್ಲಿ ನನ್ನ ವಾಯ್ಸ್ ಚೆನ್ನಾಗಿ ಬರ್ತಿದೆಯೋ ಇಲ್ಲ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ಯಾಕಂತಂದ್ರೆ ವ್ಯೂಸ್ ಎಲ್ಲ ಡೌನ್ ಆಗ್ಬಿಟ್ಟವೆ, ಎಲ್ಲ ದಬಾಕೆ ಬಿಟ್ಟೈತೆ ಗುರು. ಯಾವ್ದು ಮ್ಯಾಕ್ ಎದ್ದೇಳ್ತಿಲ್ಲ ನೋಡುವ, ಯಾರನ್ನ ವಿಡಿಯೋದಿಂದ ಏನೋ ರೊಚ್ಚಿಗೆ ಎದ್ದೇಳ್ಬೋದೇನೋ ನಮ್ಮ ಹುಡುಗರು. ಫಸ್ಟ್ನೇ ಯಾರನ್ನು ಕೇಳಿಸ್ಕೊಂತಿರ್ಬೋದು ಗುರು, ಫಸ್ಟ್ ಯಾರನ್ನು ಹೆಂಗಿತ್ತು ಅಂತ ಸಖತ್ತೈತೆ ಸೌಂಡ್ ಎಫೆಕ್ಟ್. ಇದು ಎರಡನೇ ಯಾರನ್ನ ಆಗಿರ್ತಕ್ಕಂಥದ್ದು. ಎರಡನೇ ಯಾರನ್ನು ಇನ್ನು ಸಖತ್ತಾಗೆ ಬರ್ತೈತೆ. ಇದು ಮೂರನೇ ಆರನ್ ಗುರು. ಮೂರನೇ ಆರನ್ ನೋಡಿರಲ್ಲ, ಅದಕ್ಕಿಂತ ಸ್ವಲ್ಪ ಅಂದ್ರೆ ಡಿಫಾಲ್ಟ್ ಆಗಿರೋದಕ್ಕಿಂತ ಸ್ವಲ್ಪ ಲೆಂತಿ ಆಗಿತ್ತು, ಅದಕ್ಕೋಸ್ಕರ ಇದನ್ನ ಚಾಯ್ಸ್ ಮಾಡ್ಕೊಂಡೆ, ಚೆನ್ನಾಗಿತ್ತು ಅಂತ ಹೇಳಿ ಪ್ರೈವೇಟ್ ಬಸ್ಸಿಂದಲ್ಲ. ಹಂಗಾಗಿ ಮತ್ತೊಂದ್ಸತಿ ಕೇಳಿಸ್ಕೊಳ್ರಿ, ಕರೆಕ್ಟಾಗಿ ಕೇಳಿಸ್ತಾ ಇದೆ ಅನ್ಕೊಂಡಿದೀನಿ ಗೈಸ್. ಹ್ಮ್ ಓಕೆನಾ? ಕೇಳಿಸ್ಕೊಂಡ್ರಿ. ಈಗ ಹೆಂಗ್ ಗುರು ಹಾಕ್ಯಣದು ಈ ಮೂರ್ ಆರನ್ನ ಅಂತ ಕೇಳ್ಬೋದು. ಮೂರ್ ಆರನ್ ಏನ್ ಕಷ್ಟ ಇಲ್ಲ ಗುರು, ಸಿಂಪಲ್ ಆಗಿ ಹೇಳ್ಕೊಂಡ್ ಕೊಡ್ತೀನಿ ಬನ್ನಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಶೇರ್ ಮೋಡ್ಸ್ ಮುಖಾಂತರ ಲಿಂಕ್ ನ ಕೊಟ್ಟಿರ್ತೀನಿ, ಹಾಗೆ ಕಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಸರಿನಾ? ಫಸ್ಟ್ ಲಿಂಕ್ ನ ಓಪನ್ ಮಾಡಿ ಈ ರೀತಿ ಫಸ್ಟ್ನೇ ಪೇಜ್ ಬರುತ್ತೆ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕಾಣಿಸ್ತೈತಲ್ಲ ಗುರು, ಅದ್ರ ಮೇಲೆ ಒಂದ್ಸತಿ ಒತ್ತಿ ಬಿಡಿ. ಒತ್ತಿದ್ರೆ ಇಲ್ಲಿ ಎರಡನೇ ಪೇಜ್ಗೆ ಆಂತರಿಕವಾಗಿ ಬೇಗ ಬೇಗ ಬಂದ್ಬಿಡ್ತೀರಾ. ಬೇಗ ಬೇಗನೆ ಬಂದ್ಮೇಲೆ ಏನಿಲ್ಲ ಗುರು, ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ರೆಡಿ ಅಂತ ಬರುತ್ತೆ. ಒಂದ್ ಐದು ಸೆಕೆಂಡ್ ಕಾದ್ಮೇಲೆ ಬಂದ್ಬಿಡುತ್ತೆ. ಹಿಂಗ್ ಒತ್ತಿದ್ರೆ ಲಾಸ್ಟ್ ಪೇಜ್ ಬರುತ್ತೆ ಮಾರ್ರೆ. ಲಾಸ್ಟ್ನೇ ಪೇಜ್ ಏನಂತಂದ್ರೆ ಸ್ಟಾರ್ಟ್ ಡೌನ್ಲೋಡ್ ಲಿಂಕ್ಸ್ ಅಂತ. ಇದ್ರ ಮೇಲೆ ಒತ್ತಿದ್ಮೇಲೆ ಒಂದು ಹತ್ತು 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 ಅಡ್ವರ್ಟೈಸ್ಮೆಂಟ್ಸ್ ಬರ್ತವೆ, ಸರಿನಾ? ಒಂದು ಹತ್ತು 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 ಅಡ್ವರ್ಟೈಸ್ಮೆಂಟ್ಸ್ ಬಂದ್ಮೇಲೆ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗುತ್ತೆ ಗುರು. ಡೌನ್ಲೋಡಿಂಗ್ ಸ್ಟಾರ್ಟ್ ಅಂದ್ರೆ already almost two hundred K B ಇರೋದ್ರಿಂದ ಒಂದ್ ಸೆಕೆಂಡ್ ಅಲ್ಲಿ ಡೌನ್ಲೋಡ್ ಆಗೋಗ್ಬಿಡುತ್ತೆ, ಸರಿನಾ ಗುರು? ಮೊನ್ನೆ ರಿಲೀಸ್ ಮಾಡಿರ್ತಕ್ಕಂಥದ್ದು ಟಾಟಾ ಎಸ್ ಸಿ ಲಿವರಿ ಐತೆ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇರುತ್ತೆ, ಹೋಗಿ ಡೌನ್ಲೋಡ್ ಮಾಡಿ ಕೇಳ್ರಿ. ಅದು ಬೆಂಕಿ ಲಿವರಿ ಗುರು, ಮಸ್ತ್ ಐತೆ, ರಿಯಲ್ ಗಾಡಿ ಲಿವರಿ ಮಾಡಿದೀನಿ ನೋಡಿ, ಹೆಂಗ್ ಮಾಡ್ತಾರೆ ಎಂಜಾಯ್ ಮಾಡಿ, ಸರಿನಾ ಗುರು? ಇನ್ನ ಬಂದ್ಬಿಟ್ಟು ಝೆಡ್ ಎಚ್ ಅವ್ರ ಆ್ಯಪ್ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಈಗ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಡೌನ್ಲೋಡ್ ಫೋಲ್ಡರ್ನ ಹುಡುಕಿ ಓಪನ್ ಮಾಡ್ಕೊಬೇಕಾಗುತ್ತೆ. ಡೌನ್ಲೋಡ್ ಫೋಲ್ಡರ್ ಅಲ್ಲಿ ಏನ್ ಮಾಡ್ಬೇಕಂದ್ರೆ ಟಾಪ್ ತ್ರೀ ಬಸ್ಸಿಡ್ ಅಂದ್ರೆ ಆರನ್ಸ್ ಅಂತ ಇರುತ್ತೆ. Top three top three horns ಅಂತ ಫೈಲ್ ನೇಮ್ ಇಟ್ಟಿದ್ದೀನಿ ನಾನು, ಸರಿನಾ? ಏನದು ಝೆಡ್ ಅಂದ್ರೆ ಜಿಪ್ ಫೈಲ್ ಅಲ್ಲಿ ಮಾಡಿದೀನಿ. ಮೂರ್ ಆರನ್ಸ್ ಒಂದೇ ಫೋಲ್ಡರ್ ಅಲ್ಲಿ ಬರ್ಬೇಕು ನಿಮಗೆ. ಆ ತರ ಜಿಪ್ ಫೈಲ್ ನ ಕ್ರಿಯೇಟ್ ಮಾಡಿ ನಿಮ್ಗೆ ಹಾಕೊಂಡ್ ಕೊಟ್ಟಿದ್ದೀನಿ, ಸರಿನಾ? ಅದರಲ್ಲಿ ಒನ್ ಟೂ ತ್ರೀ ಅಂತೆಲ್ಲ ಸೆಟ್ ಮಾಡಿದೀನಿ. ನೀವು ಯಾವ್ದು ಬೇಕಾದ್ರೂ ಯಾವಾಗ ಬೇಕಾದ್ರೂ ಹಾಕೊಬೋದು, ಯಾವ ರೀತಿ ಬೇಕಾದ್ರೂ ಸೆಟ್ ಮಾಡ್ಕೊಬೋದು, ಸರಿನಾ? ಇಲ್ಲಿ ನೋಡಿ ನಾನು ಫೋಲ್ಡರ್ನ ಎಕ್ಸ್ಟ್ರಾಕ್ಟ್ ಮಾಡಿದೆ. ಎಕ್ಸ್ಟ್ರಾಕ್ಟ್ ಏನು ಈಸಿ ಅಲ್ಲ, ನಿಮ್ಗೆ ಎಲ್ಲ ವಿಡಿಯೋದಲ್ಲಿ ಹೇಳ್ಕೊಂಡು ಕೊಟ್ಟಿದ್ದೀನಿ. ನಾನು ಸ್ವಲ್ಪ ಫಾರ್ವರ್ಡಿಂಗ್ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ, ಯಾಕಂದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ. ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಟಾಪ್ ತ್ರೀ ಆರನ್ಸ್ ನೋಡಿ ಫೈಲ್ ಓಪನ್ ಆಗೈತೆ. ಈ ಫೈಲ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಬಸ್ ಗೇಮಿಗೆ ಬರ್ಬೇಕಾಗುತ್ತೆ. ಬಸ್ ಗೇಮಿಗೆ ಬಂದು ಗೇಮ್ ಓಪನ್ ಮಾಡ್ಕೊಂಡು ಗೇಮಲ್ಲಿ ಹಾಕ್ಯಂಬೇಕು ಇದು ಬಂದ್ಬಿಟ್ಟು ಝೆಡ್ ಎಚ್ ಅವ್ರ ಆ್ಯಪ್ ಅಲ್ಲಿ ಹಾಕಂಗಿಲ್ಲ, ಯಾಕಂದ್ರೆ ನಾನು ಆಡಿಯೋ ಲಿಂಕ್ಸ್ ನ ಡೈರೆಕ್ಟ್ ಕೊಟ್ಟಿರೋದು. ಹಂಗಾಗಿ ಫೈಲ್ ಮುಖಾಂತರ ನಾನು ಕ್ರಿಯೇಟ್ ಮಾಡಿದ್ರೆ ನಿಮಗೆ ಗೇಮ್ ಫೈಲ್ ಹಾಕ್ಯಂಬೋದಾಯ್ತು, ಸರಿನಾ? ಈಗ ಗೇಮ್ ಓಪನ್ ಮಾಡ್ಕೊಂಡು ಗ್ಯಾರೇಜ್ ಅಲ್ಲಿ ಹೋದೆ. ಗ್ಯಾರೇಜಿಗೆ ಹೋಗ್ಬೇಕು ಫಸ್ಟ್. ಗ್ಯಾರೇಜಿಗೆ ಹೋದ್ಮೇಲೆ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಆರನ್ಸ್ ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ. ಆರ್ ಎನ್ ಎನ್ ಸಿಂಬಲ್ ಕಾಣಿಸ್ತೈತಲ್ವಾ, ಆ ಆರ್ ಎನ್ ಎನ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಎರಡು ನಾಲ್ಕನೇ ಆರ್ ಎನ್ ನಾಲ್ಕನೇದು ಸಿಂಬಲ್ ಆಗಿರುತ್ತೆ ಆರ್ ಎನ್ ಸಿಂಬಲ್. ಅದ್ರಲ್ಲಿ ನೀವು ಕ್ಲಿಕ್ ಮಾಡಿದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ನೋಡ್ತಾ ಇರ್ಬೋದು, ನಾನು ಡಿಫಾಲ್ಟ್ ಆರನ್ಸ್ ತೋರಿಸ್ತಾ ಇದೀನಿ. ಡಿಫಾಲ್ಟ್ ಆರನ್ಸ್ ಇದಾವೆ. ಡಿಫಾಲ್ಟ್ ಆರನ್ಸ್ ಆದ್ಮೇಲೆ ಇಲ್ಲಿ ಫಸ್ಟ್ನೇದಲ್ಲಿ ಬ್ರೌಸ್ ಫೈಲ್ಸ್ ಅಂತ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ಡಿವೈಸ್ ಗ್ಯಾಲರಿ ಓಪನ್ ಆಗುತ್ತೆ, ಸರಿನಾ? ಬ್ರೌಸ್ ಆಡಿಯೋಸ್ ಅಂತ ಏನಾಗುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ಡಿವೈಸ್ ಆಡಿಯೋ ಎಲ್ಲ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಫೋಲ್ಡರ್ನೇ ಓಪನ್ ಮಾಡ್ಕೊಂಡಿರ್ಬೇಕಾಯ್ತು. ನೋಡ್ತಿರ್ಬೋದು, ನಾನು ಡೌನ್ಲೋಡ್ ಫೋಲ್ಡರ್ ಓಪನ್ ಮಾಡಿದೀನಿ. ಇಲ್ಲಿ ಇಲ್ಲಿ ನಾವು ಎಕ್ಸ್ಟ್ರಾಕ್ಟ್ ಮಾಡಿದಾಗ ಇಲ್ಲಿ ಟಾಪ್ ತ್ರೀ ಆರನ್ಸ್ ಅಂತ ಇದೆ ನೋಡಿ, ಅಲ್ಲಿ ಇರುತ್ತೆ. ಇಲ್ಲಿ ನೋಡ್ತಿರ್ಬೋದು, ನಾನು ಒಂದನೇ ಆರನ್ ಒಂದು ಫೈಲ್ ಹೆಸರು name one horn two horn three horn ಅಂತ ಸೆಟ್ ಮಾಡಿದೀನಿ. ನಿಮ್ಗೆ ಯಾವ್ದು ಬೇಕಾದ್ರೂ ಸೆಟ್ ಮಾಡ್ಕೊಳ್ಳಿ, ಸರಿನಾ? ನೋಡ್ರಿ, ಒಂದೇದನ್ನ ನಾನು ಅಪ್ಲೈ ಮಾಡಿದೆ. ಎರಡನೇದಕ್ಕೂ ಅಷ್ಟೇ ಸೇಮ್ ಹೋಗೋದು, ಅಲ್ಲಿ ಹೋಗಿ ಎರಡನೇ ಆರನ್ನ ಸೆಟ್ ಮಾಡ್ಕೊಬೋದು. ಮತ್ತೆ ಮೂರನೇ ಆರನ್ ಏನಪ್ಪ ಹೆಂಗಪ್ಪ ಮಾಡ್ಕೊಬೋದು ಅಂದ್ರೆ ಮೂರನೇದು ಸೇಮ್ ಟು ಸೇಮ್ ಮತ್ತೆ ಹಂಗೆ ಹೋಗಿ ಸೆಟ್ ಮಾಡ್ಕೊಬೇಕಾಗುತ್ತೆ. ಈಗ ಮೂರನೇದಕ್ಕೂ ಅಷ್ಟೇ ಬ್ರೌಸ್ ಆಡಿಯೋಗೆ ಹೋಗೋದು, ಹೋಗಿ ಗ್ಯಾಲರಿಲಿ ಹೋಗಿ ಅಲ್ಲಿ ಸೆಟ್ ಮಾಡೋದು, ಯಾಕಂದ್ರೆ ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಲ್ಲ ಆಲ್ಮೋಸ್ಟ್ ಆಲು. ಈ ಮೂರು ಆರನ್ಸ್ ಸೆಟ್ ಮಾಡ್ಕೊಂಡೆ. ಸೆಟ್ ಮಾಡಿದ್ಮೇಲೆ ಈಗ ಸೌಂಡ್ ಕೇಳಿಸ್ಬೇಕಲ್ವಾ, ಅದಕ್ಕಿಂತ ಮುಂಚೆ ಅಪ್ಲೈ ಕೊಡಬೇಕಾಗುತ್ತೆ. ಅಪ್ಲೈ ಮಾಡ್ಕೊಂಡ್ವಿ ಅಂದ್ರೆ ಅಪ್ಲೈ ಅಂದ್ರೆ ವಿಡಿಯೋ ಎಲ್ಲ ಬರುತ್ತೆ, ಕೆಲವೊಂದ್ರಲ್ಲಿ ವಿಡಿಯೋ ಬರಲ್ಲ ನಮ್ದು, ಯಾಕಂತಂದ್ರೆ ನಾವು ಬಾಟ್ಲಿ ಎ ಪಿ ಕೆ ಯೂಸ್ ಮಾಡ್ತಿರ್ತೀವಲ್ಲ.
ನೋಡ್ತಾ ಇರ್ಬೋದು, ಕೇಳಿಸ್ತಾ ಇರ್ಬೋದು, ಮಸ್ತ್ ಆಗಿರ್ತಕ್ಕಂಥ ಹಾರನ್ಸ್. ಕೇಳಿಸ್ಕೊಳ್ಳಿ, ವಿಡಿಯೋನ ಎಂಜಾಯ್ ಮಾಡಿ. ಇಲ್ಲಿ ಗಂಟೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ನೋಡಿ ಲೈಕ್ ಮಾಡಿ. ಫಸ್ಟ್ ವಿಡಿಯೋ ಲೈಕ್ ಮಾಡಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಇಷ್ಟ. ಓಕೆ, ಧನ್ಯವಾದಗಳು ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ. ಟಾಟಾ, ಬಾಯ್ ಬಾಯ್.